ಹನ್ನೆರಡನೇ ತಾರೀಕು ಪ್ರಾರಂಭಗೊಂಡಂತ ಈ ಶಿಬಿರದ ಪೂರ್ವಭಾವಿ ಶಿಬಿರವನ್ನು ಸವಣೂರಿನಲ್ಲಿ ಏರ್ಪಡಿಸಬೇಕು. ಲಕ್ಷ್ಮೇಶ್ವರ, ಗದಗ, ಹಾವೇರಿ ಎಲ್ಲ ಕಡೆ ನಾವು ಶಿಬಿರಗಳನ್ನು ಏರ್ಪಡಿಸಿ ಯಶಸ್ವಿಯಾಗಿದ್ದೇವೆ. ಸವಣೂರು ಪಟ್ಟಣದಲ್ಲಿ ಈ ಭಾಗದ ಎಲ್ಲ ಬಂಧುಗಳಿಗೆ ಅನುಕೂಲವಾಗಲಿ ಅಂತಕ್ಕಂಥ ಒಂದು ಉದ್ದೇಶವನ್ನು ಇಟ್ಕೊಂಡು ಈ ಶಿಬಿರವನ್ನು ಇಲ್ಲಿ ಆಯೋಜನೆ ಮಾಡಬೇಕು ಅಂತಕ್ಕಂಥ ಒಂದು ಪ್ರಸ್ತಾವನೆಯನ್ನ ನನ್ನ ಆತ್ಮೀಯರಾದಂಥ ಶಿವಕುಮಾರ್ ಹಿರೇಮಠ ಹಾಗೂ ನಿಂಗಪ್ಪ ಆರ್ಯರವರು ಈ ಕಂಪನಿಯ ಸಂಸ್ಥೆಯ ಕೌಶಿಕ್ ಅವರನ್ನ ನಮ್ಮ ಬಳಿ ಕರೆದುಕೊಂಡು ಬಂದು ನಮಗೊಂದು ಸ್ಥಳಾವಕಾಶ ಮಾಡಿಕೊಟ್ಟು ಈ ಶಿಬಿರವನ್ನು ಏರ್ಪಡಿಸಲು ಅವಕಾಶ ಮಾಡಿಕೊಟ್ರೆ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ನಾವು ಆಯೋಜನೆ ಮಾಡ್ತೀವಿ ಅಂತಕ್ಕಂಥ ಒಂದು ವಿಚಾರವನ್ನ ಹೇಳಿದಾಗ ನಿಸ್ವಾರ್ಥ ಸೇವಾ ಸಮಿತಿಯ ಅಧ್ಯಕ್ಷರು ನನ್ನ ಆತ್ಮೀಯರಾದಂಥ ಉಮೇಶ್ ದಾಮೋದರ್ ಹಾಗೂ ಎಲ್ಲ ಪದಾಧಿಕಾರಿಗಳೊಂದಿಗೆ ಒಂದು ಹದಿನೈದು ಜನರ ತಂಡವನ್ನ ನಿಸ್ವಾರ್ಥ ಸೇವಾ ಸಮಿತಿ ಅಂತಕ್ಕಂಥದ್ದು ಕಳೆದ ಮೂರು ತಿಂಗಳ ಹಿಂದೆ ಸ್ಥಾಪಿಸಿ ಈಗಾಗಲೇ ಸಾಮಾಜಿಕ ಕೆಲಸಗಳಿಗೆ ಆಯೋಜನೆ ಮಾಡಿರ್ತಕ್ಕಂಥ ಸಮಿತಿಯ ಮೂಲಕ ಇದನ್ನು ಪ್ರಯತ್ನಿಸಿ ಭಾವಸಾರ ಕ್ಷತ್ರಿಯ ಸಮಾಜದ ಪದಾಧಿಕಾರಿಗಳಿಗೆ ಸಂಪರ್ಕಿಸಿ ಈ ವಿಠ್ಠಲ ಕಲ್ಯಾಣ ಮಂಟಪದ ಒಂದು ಸ್ಥಳಾವಕಾಶವನ್ನು ನಮಗೆ ಮಾಡಿಕೊಟ್ಟು ಹನ್ನೆರಡನೇ ತಾರೀಕು ಈ ಶಿಬಿರವನ್ನು ಪ್ರಾರಂಭಿಸಲಾಗಿದೆ. ಇಪ್ಪತ್ನಾಲ್ಕನೇ ತಾರೀಕು ತನಕ ಈ ಶಿಬಿರ ಮುಂದುವರಿಯಲಿದ್ದು, ಈ ಒಂದು ಫಿಸಿಯೋಥೆರಪಿ ಅಂತಕ್ಕಂಥ ಒಂದು ಈ ಶಿಬಿರದಲ್ಲಿ ನಡೆಸ್ತಕ್ಕಂಥ ಒಂದು ಕೆಲಸ ಗುಳಿಗೆ, ಔಷಧ ಇವುಗಳನ್ನ ಅವಾಯ್ಡ್ ಮಾಡಿ ಕೇವಲ ಒಂದು ವ್ಯಾಯಾಮದ ಮೂಲಕ ಈ ಒಂದು ಮಧುಮೇಹ ಆಗಲಿ, ಮಂಡಿ ನೋವು ಆಗಲಿ, ಕಾಲು ನೋವು ಇನ್ನಿತರ ಎಲ್ಲ ಕಾಯಿಲೆಗಳನ್ನ ಸರಿಪಡಿಸ್ತಕ್ಕಂಥ ಒಂದು ವ್ಯವಸ್ಥೆ ಇದಾಗಿದ್ದು, ಇದು ಒಂದು ಹೊಸ ಯೋಜನೆ, ಹೊಸ ಒಂದು ಕಾರ್ಯಕ್ರಮ ಇರುವುದರಿಂದ ಎಲ್ಲ ಜನರಿಗೆ ಈಗಾಗಲೇ ಪರಿಚಯಿಸಿ ಪ್ರತಿನಿತ್ಯ ಕೌಶಿಕ್ ಹಾಗೂ ಕೋಟೇಶ್ ಅಂತಕ್ಕಂಥ ಎರಡು ಜನ ಕಂಪನಿಯ ಸಿಬ್ಬಂದಿ ಅತ್ಯಂತ ಯಶಸ್ವಿಯಾಗಿ ನಮ್ಮ ಬಂಧುಗಳಿಗೆ ಇದನ್ನು ನಡೆಸಿಕೊಂಡು ಬರ್ತಾ ಇದ್ದಾರೆ. ಇದರ ಸದುಪಯೋಗವನ್ನು ಸಾಕಷ್ಟು ಜನ ಪಡೆದುಕೊಳ್ತಿದ್ದು, ಇದರಿಂದ ಇನ್ನೂ ಹೆಚ್ಚಿನ ಒಂದು ತಮ್ಮ ಆರೋಗ್ಯದ ಕಡೆಗೆ ಗಮನ ಹರಿಸಿ ಈ ಶಿಬಿರದ ಲಾಭವನ್ನು ಪಡೆದುಕೊಳ್ಬೇಕು. ನಾನು ಹೆಚ್ಚು ಮಾತಿಗೆ ಇಲ್ಲಿ ಅವಕಾಶ ಕೊಡುವುದಿಲ್ಲ. ಕಾರಣ ಏನು ಅಂತಂದ್ರೆ, ಪ್ರಮುಖ ವ್ಯಕ್ತಿಗಳಾಗಿರ್ತಕ್ಕಂಥ ಡಾಕ್ಟರ್ ರತ್ನಾಕರ್ ಶೆಟ್ಟಿ ಅವರು ಕೆಲವೊಂದು ವಿಷಯಗಳನ್ನ ಹೇಳ್ತಕ್ಕಂಥ ಒಂದು ಸಂದರ್ಭ ಇರೋದ್ರಿಂದ ಹೆಚ್ಚಿನ ಸಮಯವನ್ನು ಅವರಿಗೆ ಮೀಸಲಿರಿಸಿ ನನಗೆ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ನಮ್ಮೆಲ್ಲರಿಗೂ ವಂದಿಸಿ ನನ್ನ ನಾಲ್ಕು ಮಾತುಗಳಿಗೆ ವಿರಾಮ ಹೇಳ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.